Good morning, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಲ್ಲ? ನಾನು ಆಲ್ರೆಡಿ 10:15, 10:30ಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಜೀನಿಯಿಂದ ನಮ್ಮ ವ್ಲಾಗ್ ಸ್ಟಾರ್ಟ್ ಆಗಿದೆ. ಬೆಳಗ್ಗೆ ತುಂಬ ಗಡಿಬಿಡಿ ಕೆಲಸಗಳು, ವ್ಲಾಗ್ ಶೂಟ್ ಮಾಡೋಕ್ಕೆ ಆಗಲಿಲ್ಲ. ಕೃತನ್ ಕಳಿಸ್ಬಿಟ್ಟು ಬಂದು ಕೂಡ ತುಂಬ ಕೆಲಸ ಆಯಿತು. ಅದೆಲ್ಲ ಮುಗಿಸ್ಕೊಂಡು ಇವಾಗ 10, 10:15, 10:30ಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಏಟ್ಗೆ ಬೆಂಕಿ ಬೀಳೋದು ಗ್ಯಾರಂಟಿ ಗೈಸ್. ನನಗೆ ಏನಾದರೂ ತಿಂಡಿ ನೋಡ್ತಾ ಇದ್ರೆ, ಅನ್ನ ನೋಡ್ತಾ ಇದ್ರೆ ತಿನ್ನೋಣ ತಿನ್ನೋಣ ಅನ್ಸುತ್ತೆ. ರಾತ್ರಿ ಊಟನೇ ಮಾಡಲಿಲ್ಲ. ಒಂದು ಲೋಟ ಪಾಯಸ ಕುಡಿದ್ಬಿಟ್ಟು ಅಪ್ಪಾಜಿ ಹಾಗೆ ಪಾನಿಪುರಿ ತಂದಿದ್ರ. ಪಾನಿಪುರಿ ತಿಂದೆ, ಇನ್ನು ಹಸಿವೇ ಇರಲಿಲ್ಲ. ಜೀನಿನೂ ಕುಡಿಲಿಲ್ಲ, ಅನ್ನನೂ ತಿನ್ನಲಿಲ್ಲ, ಹಾಗೆ ಮಲ್ಕೊಂಡ್ಬಿಟ್ಟೆ. ಇವಾಗ ಜೀನಿ ಕುಡಿತಾ ಇದ್ದೀನಿ. ನನಗೆ ಯಾಕೋ ಸ್ವಲ್ಪ ಜೀನಿ ತರಿಸ್ಕೊಂಡು ತಪ್ಪು ಮಾಡ್ಬಿಟ್ಟು ನಾವು 1,500 ಕೊಟ್ಟು ಅನ್ನಿಸ್ತಾ ಇದೆ. ಯಾಕೆ ಗೊತ್ತಾ? ಕುಡಿಯೋಕ್ಕಾಯ್ತಾ ಇಲ್ಲ ಗೈಸ್. ಅನ್ನ ತಿನ್ನೋಣ, ತಿಂಡಿ ತಿನ್ನೋಣ, ಅದು ತಿನ್ನೋಣ, ಇದು ತಿನ್ನೋಣ ಅನ್ನಿಸ್ತೈತೆ. ಏನು ಮಾಡೋಣ? ಕಣ್ಣು ಮುಚ್ಕೊಂಡು ಕುಡಿತೀನಿ ಗೈಸ್ ನಾನು. ಅಂದರೆ ಆ ಲೆವೆಲ್ಗೆ ಏನೂ ಇಲ್ಲ, ಬಟ್ ನನಗೆ ಸ್ಟಾರ್ಟಿಂಗ್ ಅಲ್ವ, ಒಂದು ವಾರ 15 ದಿನ ಹಿಂಗೆ ಏನೋ. ನನ್ನ ತಂಗಿ ಚೆನ್ನಾಗೇ ಕುಡಿತಾಳೆ, ನನಗೆ ಕುಡಿಯೋಕ್ಕಾಯ್ತಾ ಇಲ್ಲ. ಕುಡಿದ್ಬಿಟ್ಟು ಆಮೇಲೆ ಸಿಗ್ತೀನಿ, ನಂಗೆ ಒಂಥರ ಆಗ್ತಾಯಿದೆ. ಬಿಟ್ಟವ್ರೆ ನೀರು ಹಿಡಿಬೇಕು, ಹೊಳೆ ನೀರು. ಅದಕ್ಕೆ ಒಳಗಡೆ ಕುಡಿಯೋ ನೀರೇನು ಚೆಲ್ತಾ ಇಲ್ಲ, ಒಳಗಡೆ ಕಂಡೆಗೆ ಮಾತ್ರ. ಏನು ಮಾಮೂಲಿ ಬಚ್ಚಲು ಮನೇಲಿ ಕೊಟ್ಟಿಗೆ ಇರೋ ಬಕೆಟ್ಸ್ಗೆ ಮತ್ತು ತೊಟ್ಟಿಗೆ ಹಾಕಿದ್ದೀನಿ, ತೊಟ್ಟಿಗೆ ಹಾಕಿದ್ದೀನಿ ಪೈಪ. ಈಗ ನೀರು ಹಿಡಿಬೇಕು, ಹಂಡೆ ತೊಳ್ಕೊಬೇಕು, ನೀರು ಹಿಡ್ಕೋಬೇಕು. ಹಂಡೆ ತೊಳೆದ್ಬಿಟ್ಟು ಇಲ್ವಾ ನೀರನ್ನ ಬರೀ ಹಂಡೆಗೆ ಮಾತ್ರ. ಅದಕ್ಕೆ ಪೈಪೆಲ್ಲ ಎಳ್ಕೊಬಂದರೆ ಅಡುಗೆ ಮನೆಗೆ ಫುಲ್ ಎಲ್ಲ ಗಲೀಜಾಗುತ್ತೆ, ಎಲ್ಲ ಒರೆಸ್ಬೇಕಲ್ಲ. 4 ಚೌರ್ಗೆ, 3.5 ಚೌರ್ಗೆ ಹಿಡಿಯುತ್ತೆ ಹಂಡೆ. ಅದಕ್ಕೆ ಕೈಲೇ ಈ ಥರ ಚೌರ್ಗೆಲಿ ತಂದು ಹೂದ್ರಾಯಿತು ಅಂತ ಹೇಳಿ ತಗೊಬಂದೆ. ಅಮ್ಮ ಕೊಟ್ಟಿಗೆಲಿರೋ ಬಕೆಟ್ಗಳೆಲ್ಲ ತೊಳಿತದೆ ಗೈಸ್. ಅಮ್ಮ ಫುಲ್ಲು ನನಗಿಂತ ನಮ್ಮಮ್ಮ ನೀಟ್ ಜಾಸ್ತಿ. ಆದರೂ ಅಷ್ಟೊಂದು ನೀಟ್ ಮಾಡ್ತೀವಿ, ಆದ್ರೂ ಈ ಧೂಳು ಗಲೀಜು ಎಲ್ಲಿಂದ ಬರ್ತದೆ ಅಂತಲೇ ಗೊತ್ತಿಲ್ಲ. ಎಲ್ಲನೂ ಒಂದ್ಸತಿ ವಾರ ವಾರ ತೊಳಿಲೇಬೇಕು. ತೊಟ್ಟಿ ಕಡೆಯ ಎಲ್ಲನೂ ಪ್ರತಿಯೊಂದು ಬಕೆಟ್ಗಳು. ನಾನು ಕೆಲವು ಸಲ ಗಲೀಜಾಗಿರಲ್ಲ ಬಿಡು ಅಂತೀನಿ, ನನಗೂ ನಮ್ಮಮ್ಮ ಕೇಳೋದು.
ನೀರು ಹಿಡಿತಾ ಐತೆ ತಗೋ. ಇದೊಂದು ಚೊರ್ಗೆ ಹಿಡ್ದು ಕೊಡು ಅಂಡೆಗೆ ಉಯ್ಯೋಕ್ಕೆ. ಜಾಸ್ತಿ ನೀರು ಬೇಕಾಗಿಲ್ಲ ಗೈಸ್. ಇಷ್ಟಕ್ಕೆ ಈ 3 ಬಕೆಟ್ಗಳು ಇವಾಗ ತೊಳೀತು. ಇದೆರಡು ತೊಳೆದಿಲ್ಲ, ಅವು 3 ತೊಳ್ದೈತೆ. ಅಷ್ಟಕ್ಕೇನೆ ತೊಟ್ಟಿ ತುಂಬ್ಕೋತು. ನಾನೆಲ್ಲೋ ಅಂಡೆ ಕೊಡ್ತದೆ ಅಂದ್ರೆ ನಮ್ಮಮ್ಮ ಹೂವಿನ ಗಿಡಕ್ಕೆ ತೊಗೊಂಡೋಯ್ತದೆ. ನಾನು ನೋಡ್ತಾ ಇದ್ದೀನಿ, ನಂಗೆ ಕೊಡ್ತದೆ ನನಗೆ ಕೊಡ್ತದೆ ಅಂತವ ಸುಮ್ಮನೆ ಹಿಡ್ಕೊಂಡು ಹೂವಿನ ಗಿಡಕ್ಕೆ ಕೊಟ್ಟು ಹೋಯ್ತಲೆ. ಜೀನಿ ಕುಡಿದು ನಾವು ವಾಕ್ ಮಾಡ್ತಾಯಿದ್ದೆ ಗೈಸ್.
ಫುಲ್ಲು ಸ್ಟ್ರಿಕ್ಟಾಗಿ ತೊಗೊಬಿಟ್ಟಿದ್ದೀನಿ ಇವಾಗ. ಪಡ್ಡು ಸ್ವಲ್ಪ ಆಯಿತು, ಪಡ್ಡು ಇಟ್ಟು ಪಡ್ಡು ಹಾಕಿದ್ದೆ. ನಮ್ಮಮ್ಮ ನೆನ್ನೆ ತರಕಾರಿ ಸಾರಿಗೆ ಮುದ್ದೆ ಮಾಡಿತ್ತು, ನಾನು ಅನ್ನ ಮಾಡಿಟ್ಟಿದ್ದೆ. ನೋಡಿದ್ರೆ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾ ಇತ್ತು. ಬಟ್ ತುಂಬ ಸ್ಟ್ರಿಕ್ಟ್ ಡಯಟಲ್ಲಿದ್ದೀನಿ, ತಿಂತಾ ಇಲ್ಲ. ಹಿಂದ್ಗಡೆ ಯಾರ್ದು ಮೋಸ್ಟ್ಲಿ ರಂಜು ಅವ್ರು ಇಲ್ಲ, ರಂಜು ಅವ್ರ ಮನೆಯಿಂದೇನೋ ಚೋರ್ಗೆಲ್ಲಿ ಹಿಡ್ಕೊಂಡು ಅಲ್ಲಿ ಸೊಂಪ್ಲಲ್ಲಿ ಗಿಡಗಳಿದೆಯಲ್ಲ ಅಲ್ಲಿಗೆ ಹೋಯ್ತಾ ಐತೆ. ನೀರು ಬೇಕಲ್ವ ನೋಡಿ. ನಮ್ಮಮ್ಮ ಹಿಂದ್ಗಡೆ ಕೊಟ್ಟಿಗೆ ಬಾಗಿಲು ಕೂಡ ಬಿಡಲ್ಲ, ಈ ಥರ ಸಿಂಗಾರ ಬಂಗಾರ ಎಲ್ಲ ಮಾಡ್ತದೆ. ಕೊಟ್ಟಿಗೆ ಅಂತೂ ಫುಲ್ಲು ನೀರೆಲ್ಲ ಇದು ಗಲೀಜಾಯಿತು. ಕೊಟ್ಟಿಗೆನ ಸಿಂಪಲಾಗಿ ತೊಳಿಬೇಕು. ನೆನ್ನೆ ನೆನ್ನೆ ಎಲ್ಲ ತೊಳೆದೈತೆ, ಇವಾಗ ಮತ್ತೆ ಸ್ವಲ್ಪ ಗಲೀಜಾಗಿದೆಯಲ್ಲ ಹಾಗೆ ತೊಳಿಬೇಕು ಇವಾಗ. ಫ್ರೆಂಡ್ಸ್, 4:30 ಆಗೋಯ್ತು. ಚೆನ್ನಾಗಿ ಮಲ್ಕೊಂಡು ನಿದ್ದೆ ಹೊಡ್ಕೊಂಡಿದ್ದೆ, ಇನ್ನೂ ಹಾಸಿಗೆ ಮೇಲೆ ಇದ್ದೀನಿ. ವೀಡಿಯೋ ಸೇವ್ ಮಾಡಿ ಮಲ್ಕೊಬಿಟ್ಟಿದ್ದೆ, ಅದಕ್ಕೇ ನಿನ್ನೆ ವೀಡಿಯೋ ಹಾಕೋದನ್ನೇ ಮರ್ತ್ಕೊಂಬಿಟ್ಟು ಅಚ್ಚುಕಟ್ಟಾಗಿ ಮಲಗಿದ್ದೀನಿ. ಅಂದರೆ ಸೇವ್ ಮಾಡಿ ಇಟ್ಟಿದ್ದೆ ಹಾಕೋಣ ಒಂದು 3 ಗಂಟೆಗೆ ಅಂತ, ಬಟ್ ಲೇಟ್ ಆಗೋಯ್ತು, 4:45ಗೆ ಹಾಕ್ದೆ. ಏನೂ ಇಲ್ಲ, ಎದ್ದು ಊಟ ಮಾಡಿಬಿಟ್ಟು ಮತ್ತೆ ರೂಮಿಗೆ ಬಂದ್ಬಿಟ್ಟು ಫೋನ್ ನೋಡ್ತಾ ಕೂತಿದ್ದೀನಿ. ಫ್ರೆಂಡ್ಸ್, ಒಂದು ಸ್ವಲ್ಪ ಸಣ್ಣ ಆಗಿದ್ದೀನಲ್ವಾ, ಒಂದು ಲೈಟಾಗಿ ಒಂದು ತಕ್ಕ ಮಟ್ಟಿಗೆ. ನನ್ನ ತಂಗಿ ಮದುವೆ ಅಷ್ಟ್ರಲ್ಲಿ ಫುಲ್ಲು ಸ್ಲಿಮ್ ಆಗಿಬಿಡ್ಬೇಕು. ಇನ್ನೂ ಏನು ಹೇಳಿ ಒಂದು ಸಲ ಸಣ್ಣ ಆದರೆ ಅದನ್ನೇ ಏನು ಹೇಳೋದು, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು ಫುಡ್ಡಲ್ಲೆಲ್ಲ. ನನ್ನ ಪ್ರಕಾರ ಲೈಟಾಗಿ ಒಂಚೂರು ಸಣ್ಣ ಏನಂತೂ ವೆಯ್ಟಿಂಗ್ ಮಿಷಿನ್ ತೊಗೊಳ್ಳಿ ಮಿಶೋದಲ್ಲಿ ಅಂತೇಳಿ ಕಮೆಂಟ್ ಮಾಡಿದ್ರಿ. ತೊಗೋಬೇಕು, ಏನೇನು ತೊಗೊಳ್ಳೋದು ಗೊತ್ತಿಲ್ಲ ಗೈಸ್. ನನ್ನ ಲಿಸ್ಟಲ್ಲಿ ಇಷ್ಟ ಐತೆ ತೊಗೊಳ್ಳೋದು. ಬನ್ನಿ ಇವಾಗ ರೂಮ್ ಬಿಟ್ಟು ಹೊರಗಡೆ ಹೋಗುವ. ಫೋನಲ್ಲಿ ಚಾರ್ಜ್ ಇಲ್ಲ, ಚಾರ್ಜ್ಗೆ ಹಾಕಬೇಕು. ಓಲೆ ಚೇಂಜ್ ಮಾಡೋಣ. ಈ ಓಲೆ ಇಕ್ಕಿ ಇಕ್ಕಿ ಬೋರ್ ಆಗ್ಬಿಟ್ಟೈತೆ, ಇವಾಗ ಓಲೆ ಚೇಂಜ್ ಮಾಡ್ಕೊಳ್ಳೋಣ.
ನಾನು ಆ ಥರದ್ದು ಅದು ಕಮ್ಮ ಅಲ್ಲ, ಮೇಲ್ಗಡೆ ಅಷ್ಟೇ ಕಮ್ಮ ಇರೋದು, ಕೆಳಗಡೆ ಪ್ಲಾಸ್ಟಿಕ್ ಅದೇ. ಅದ ನಾನು ತಗೋತೀನಿ. ನಾನು ಹ್ಯಾಪಿ ಬರ್ಡೇದಾಗ ದೊಡ್ಡದ ಅಂದ್ರೆ ಅವನು
ಚಿನ್ನು ನಿಂದ ಅಮ್ಮೇ ಸುಮ್ ತಿಂಚೆ. ಫ್ರೆಂಡ್ಸ್, ಕೃತನು ಬಂದು ನೋಡಿ ತಿನ್ನೋಕೇನಾದರೂ ಕೊಡು ಅಂದ್ಲು, ಹಣ್ಣು ಕೊಟ್ಟೆ.
ಅವಳು ನನ್ನ
ಸಿಪ್ಪೆ ಬೇಡವಂತೆ, ಸಿಪ್ಪೆ ಹೆರ್ಕೋತಾವ್ರೆ ಮೇಡಮ್ ಅವ್ರು. ಚಿನ್ನು ಸಿಪ್ಪೆ ತೆಗೆದ್ರೆ
ಆಗ ಏನು ಅಂದ್ರೆ ಏನಾಯ್ತು ಅಂದ್ರೆ ಹಂಗ ನಾನು ತಗೋತೀನಿ ಅಂದ್ರೆ ತ್ರಿಷಾ ಅವಳಲ್ಲ, ಅವಳು ನಂಗೆ ಹೊಡಿತಾಳೆ.
ತ್ರಿಷಕ್ಕ ಅದ ಕಾಲ್ಗೆ ಹಾಕೊಂಡು ಅದು ಬಾಯಿಗೆ ಹಾಕೋತಾರ? ಕಾಲಲ್ಲಿ ಧೂಳಿರಲ್ವಾ? ತ್ರಿಷಾ ಬರ್ತಾಳಲ್ಲ ಅವಾಗ ಹೇಳ್ತೀನಿ, ಸುಮ್ಮನಿರು, ಯಾಕೆ ಹೊಡಿತೀಯ ಅಂತ ಕೇಳ್ತೀನಿ, ಆಯ್ತಾ?
ಬರಲ್ಲ ಅಂತಾಳೆ, ಬರಲ್ಲ.
ಆ ಬರ್ತಾಳೆ ನಮ್ಮ ಮನೆ ತಕ್ಕಿ ಆಗ ವಟ ವಟ ಅಂತಾಳೆ ನೋಡಿ. ಇದನ್ನು ಆಲ್ರೆಡಿ ನಾನು ಮ್ಯಾಚ್ ಮಾಡಿ ಇಕ್ಕೊಂಡಿದ್ದೆ ಒಂದು ಸಲ, ಇದನ್ನು ಇಕ್ಕೊಂಡಿದ್ದೀನಿ. ನಂಗೆ ಈ ಥರ ಇಷ್ಟ, ಈ ಥರ ಹಿಂಗೆ ಆಟಾಡೋದು. ನನ್ನ ಮುಖ ಝೂಮಿಂದ ತೋರ್ಸೋಕ್ಕಾಗಲ್ಲ ಫ್ರೆಂಡ್ಸ್, ಫುಲ್ಲು ಪಿಂಪಲ್ಸ್ ಆಗ್ಬಿಟ್ಟಿದ್ದಾವೆ.
ಸೇಬು ತಿಂದ್ಲು. ಅಂದ ಅವ್ರ ಅಜ್ಜಿ ಟೀ ಕುಡಿಬೇಕಾದ್ರೆ ಟೀ ಕುಡಿದ್ಲು. ಈಗ ಒಂದು ಸ್ವಲ್ಪ ಪುರಿ ಬೇಕಂತೆ ತಿನ್ನೋಕ್ಕೆ. ನೋಡಿ ಮೇಡಮ್ ಅವ್ರ ಸ್ಟೈಲ, ಚಿಂಟು ಟಿವಿನ ಮಲ್ಕೊಂಡು ಹೇಗೆ ನೋಡ್ತಾವ್ರೆ. ನಾನು ಮನೆ ಕಸ ಎಲ್ಲ ಗುಡಿಸ್ದೆ, ಪಾತ್ರೆ ತೊಳೆಯೋಕೆ ಹೋಗ್ತಾಯಿದ್ದೆ. ಕೂಚಿದ್ರೆ ಕೊಡೋದು, ಕೂಚ್ಕೊಂಡು ತಿನ್ನು. ಈಗ ಅದು ಪಾತ್ರೆ ನಮಗೋಸ್ಕರ ಕಾಯ್ತಾ ಇದ್ದೇವೆ, ತೊಳಿಬೇಕು. ಫ್ರೆಂಡ್ಸ್, ನಾನು ಪಾತ್ರೆ ಎಲ್ಲ ತೊಳ್ಕೊಂಡು ಮನೆ ಕಸ ಒಳಗಡೆ ಕಸ ಎಲ್ಲನೂ ಗುಡ್ಸೋದನ್ನ ಆಲ್ರೆಡಿ ಟೈಮ್ 5:30ಏನೋ ಏನೋ ಆಗಿತ್ತು. ರಂಗೋಲಿ ಚೆನ್ನಾಗೈತಲ್ಲ ಅಂದ್ಬಿಟ್ಟು ಅಲ್ಲಿ ಈಚೆ ಕಡೆ ಗುಡಿಸಿರ್ಲಿಲ್ಲ. ಒಂದು ಕರು ಬಂದ್ಬಿಟ್ಟು ಪಕ್ಕದ ಮನೆ ಕರು ಅಲ್ಲೆಲ್ಲ ಓಡಾಡಿ ನಮ್ಮಮ್ಮ ಸಗಣಿ ಇದಕ್ಕೆ ಉಂಡೆ ಮಾಡಿ ಹೂವೆಲ್ಲ ಇದಾಕಿಟ್ಟಿತ್ತು ರಂಗೋಲಿ ಹತ್ರ, ಅದೆಲ್ಲ ಗಲೀಜು ಮಾಡಿಬಿಡ್ತಾ. ಇನ್ನೇನು ಮಾಡೋಣ, ಸರಿ ಆಯಿತು ಬೀದಿ ಕಸನೂ ಗುಡಿಸ್ಬಿಡೋಣ, ಗಲೀಜಾಗಿರ್ಲಿಲ್ವಲ್ಲ ಅಂದು ಗುಡಿಸಿರ್ಲಿಲ್ಲ. ಆಮೇಲಿಂದ ಎಲ್ಲ ಗಲೀಜಾಯ್ತಾ, ಅದು ಬಾಗಿಲಲ್ಲೆಲ್ಲ ಓಡಾಡ್ಬಿಟ್ಟು ಎಲ್ಲನೂ ಗಲೀಜು ಮಾಡಿಬಿಡ್ತು ಕರ. ಅದಕ್ಕೆ ಸರಿ ಅಂದ್ಬಿಟ್ಟು ರಂಗೋಲಿ ಎಲ್ಲ ಬಿಟ್ಟಿದ್ದೆ, ಎಲ್ಲನೂ ತೊಡೆದಾಕ್ತಾಯಿದ್ದೀನಿ.
ನನಗಂತೂ ಫ್ರೆಂಡ್ಸ್ ಜೀನಿ ಕುಡಿಯೋದು ಅಂದರೆ ಯಾಕಪ್ಪ ತಗೊಬಿಟ್ಟೆ 1,500 ಕೊಟ್ಬಿಟ್ಟು ಅನ್ನಿಸ್ತೈತೆ. ಏನು ತಗೊಳಂಗಿಲ್ಲ ಬಿಡೋಂಗಿಲ್ಲ ಹಂಗೆ ಆಗೈತೆ. ನನಗೆ ಯಾಕೋ ಪರ್ಸ್ನಲಿ ಕುಡಿಯೋಕ್ಕಾಯ್ತಾ ಇಲ್ಲ. ನನ್ನ ತಂಗಿ ಏನಿಲ್ಲ ಚೆನ್ನಾಗೈತೆ ಕುಡಿಯೇ ಅಂತಾಳೆ. ನನಗೆ ಕುಡಿದ್ರೆ ಅನ್ನ ತಿನ್ನೋಣ, ರೈಸ್ ತಿನ್ನೋಣ, ಅದು ತಿನ್ನೋಣ, ಇದು ತಿನ್ನೋಣ ಅನ್ನಿಸ್ತೈತೆ. ಇಷ್ಟು ದಿನದ ಇವಾಗಲೇ ಕ್ರೇವಿಂಗ್ ಜಾಸ್ತಿ ಆಗ್ಬಿಟ್ಟೈತೆ. ಏನು ಮಾಡೋದು, ಇವಾಗ ಕಾಣಿಸ್ತಾ ಇದ್ದೀನಲ್ಲ, ನಿಜವಾಗ್ಲೂ ನಾನು ಅಷ್ಟು ದಪ್ಪ ಇಲ್ಲ, ಫುಲ್ಲು ಲೂಸ್ ಲೂಸ್ ಟಾಪ್ ಹಾಕ್ಬಿಟ್ಟಿದ್ದೀನಿ. ಫುಲ್ ಫಿಟ್ಟಿಂಗ್ ಇರುವಂಥ ಟಾಪ್ ಹಾಕ್ಕೊಂಡ್ರೆ ಎಲ್ಲರೂ ಕೇಳ್ತಾರೆ, ನೀನು ಏನು ದಪ್ಪಕ್ಕಿದೀಯಾ, ಯಾಕೆ ಇದನ್ನೆಲ್ಲ ತೊಗೋತೀಯ ಅಂತ. ನಿಮಗೆ ವೀಡಿಯೋದಲ್ಲಿ ನಾನು ಫುಲ್ ದಪ್ಪಕ್ಕಿದ್ದೀನಿ ಅನ್ನೋ ಥರ ಕಾಣಿಸುತ್ತೆ, ನಿಜವಾಗ್ಲೂ ನಾನು ಅಷ್ಟು ದಪ್ಪಕ್ಕಿಲ್ಲ ಗೈಸ್. ನಾನೇ ವೀಡಿಯೋನ ಟ್ರೈಪಾಡ್ಗೆ
ಕಸ ಗುಡಿಸ್ಬಿಟ್ಟು ಬಂದೆ, ವೀಡಿಯೋ ಹೆಂಗಾಗೈತೆ ನೋಡೋಣ ಅನ್ನೋಗ್ಬಿಟ್ಟು ನಾನು ಇಷ್ಟು ದಪ್ಪ ಇದ್ದೀನಿ ಅಂತ ನನಗೆ ಶಾಕ್ ಆಗೋಯ್ತು. ಇದು ಯಾರು ತಂದಿರೋದು? ಹಾಂ, ಇದು ಯಾರು ತಂದಿರೋದು ಹೇಳಬೇಕು. ಅಪ್ಪ, ಏನಿದು?
ತಾತ ತಾತ. ಜಲ್ಲಿ ಜಲ್ಲಿ ಜಲ್ಲಿ.
ಏನೇನೆಲ್ಲ ಮಾಡಿದ್ದಾರೆ ನೋಡಿ ಗೈಸ್. ಇದ್ರಲ್ಲಿ ಆರೆಂಜ್ ಕಲರ್ ಇತ್ತು ಕುಡ್ಕೊಂಡು, ಅದು ಗ್ರೀನ್ ಕಲರು, ಅದನ್ನು ತಂದಿದ್ದಾಳೆ ಓಪನ್ ಮಾಡಿಕೊಡು ಅಂತ. ಏ ಪುಟಾಣಿ ಪುಟಾಣಿ ಕಟ್ಟಾಣಿ ಕಟ್ಟಾಣಿ ಬಡ್ಡಿ ಇದು ಕಟ್ಟಾಣಿಮ್ಮ ಪುಟಾಣಿಮ್ಮ ಪುಟಾಣಿಮ್ಮ ಬಂಗಾರಿ ಅಂತ ನಿನ್ನ ಹೆಸರು,
ಆ ಬಾಸಿ ಬಂದ.
ಸಂತು ಅಂತ ನೀನು, ಸಣ್ಣ ಸಂತು. ಕುಂಬಳಕಾಯಿ ಬೀಜ ಮಗಳೇ ತಿನ್ನಕ್ಕೆ. ಪಾಪ್ಕಾರ್ನ್ ಪಾಪ್ಕಿನ್ ಪಾಪ್ಕಾರ್ನ್ ಅಂತಿ ಪಾಪ್ಕಿನ್ ಸೀಡ್ಸ್. ಹಾಗೆ ಒಂದು ಲೋಟ ಬಿಸಿನೀರು.
ಅಮ್ಮಮ್ಮ ಬಿಚ್ಚು.
ಹ್ಞೂ.
ನನ್ನ ಮಗಳು ಬರೆಯೋದು ಅಂದರೆ ಅಳ್ತಾಳೆ ನಿಜ. ಒಂದೆರಡು ಸರಿಯಾಗಿ ಕೊಟ್ಟಿದ್ದೀನಿ ಬರೀ ಬರೀ ಅಂತ. ಇದು ಕರ್ಸಿವ್ ಹ್ಯಾಂಡ್ ರೈಟಿಂಗು, ಅವಳಿಗೆ ಬರೆಯೋಕ್ಕೆ ಬರೋಲ್ಲ, ಬಟ್ ಬರೀಲಿ ಅಂತ ಟ್ರೈ ಮಾಡಿದೆ. ಬರೆಯೋಕ್ಕಾಗಲ್ಲ ಅಮ್ಮ, ಕೈ ಹಿಡ್ಕೊಂಡು ಬರ್ಸು ಅಂದ್ಲು. ಸರಿ ಬಿಡು ಅಂತ ಹೇಳಿ ಇದೊಂದು ಪೇಜ್ನ ಕೈ ಹಿಡ್ಕೊಂಡು ಬರೆಸ್ದೆ. ಆ್ಯಂಡ್ ಇನ್ನೊಂದು ಬುಕ್ ನಾನೇ ಬರ್ಕೊಟ್ಟು ಫ್ರೆಂಡ್ಸ್. ನಿಜವಾಗ್ಲೂ ಅಷ್ಟು ಇದಾಗೋಗ್ಬಿಟ್ಟವಳೆ, ಎಲ್ಲ ಕಲ್ತವಳೆ, ಪ್ರತಿಯೊಂದು ABCD ಎಲ್ಲ ಬರುತ್ತೆ. ಬಟ್ ಅವರು ಡೈಲಿ ಒಂದೊಂದು ಪೇಜ್ ಬರೆಯೋಕೆ ಕೊಡ್ತಾರೆ, ಅದನ್ನೇ ಬರ್ಕೊಳ್ಳೆ ಅಂದರೆ ಬರ್ಕೊಳ್ಳಲ್ಲ. ಸರಿಯಾಗಿ ಒಂದು 2-3 ಏಟು ಕೊಟ್ಟಿದ್ದೀನಿ. ನಮ್ಮ ಅಪ್ಪಾಜಿ ಸುಮ್ಮನಿರು ಸುಮ್ಮನಿರು ಅಂತ, ನೀನು ಮಧ್ಯಕ್ಕೆ ಬರಬೇಡ ಕಣಪ್ಪಾಜಿ ಅಂದ್ಬಿಟ್ಟು ನಮ್ಮ ಅಪ್ಪಾಜಿ ನಮ್ಮ ಅಮ್ಮನ ಮೇಲೆಲ್ಲ ರೇಗಾಡ್ಬಿಟ್ಟೆ. ಸುಮ್ಮನಿದ್ರು ಸರಿ ನೀವು ಬರೆಸ್ತೀರಾ, ನಾನು ಬರೆಸೋಳು, ನೀವು ಹೊಡಿಬೇಕಾದ್ರೆ ಅವಳನ್ನ ಮುದ್ದು ಮಾಡೋಕೆ ಬರಬೇಡಿ, ಅವಳು ಅದಕ್ಕೆ ಹಾಳಾಗೋದು ಅಂತ ನಮ್ಮ ಅಪ್ಪಾಜಿ ಮೇಲೆ ರೇಗಾಡ್ಬಿಟ್ಟೆ. ನಮ್ಮ ಅಪ್ಪಾಜಿ ಸುಮ್ಮನೆ ಆಯಿತು. ಯಾಕಂದರೆ ಒಬ್ಬರು ಹೊಡೆಯೋಕೆ ಹೋದಾಗ ಇನ್ನೊಬ್ಬರು ಮುದ್ದು ಮಾಡೋಕೆ ಬಂದರೆ ಅವ್ರು ಇನ್ನೂ ಅಳೋದು ಜಾಸ್ತಿ, ಅಥವಾ ಅವ್ರ ಜೊತೆ ಓಡೋಗೋದು, ಹಠ ಮಾಡೋದು ಇನ್ನೂ ಜಾಸ್ತಿ ಆಗ್ಬಿಡುತ್ತೆ. ಒಬ್ಬರು ಅದ್ಲಿಸ್ಬೇಕಾದ್ರೆ ಇನ್ನೊಬ್ಬರು ಮುದ್ದು ಮಾಡೋಕೆ ಬರಲೇಬಾರ್ದು. ಅದಂತೂ ದೊಡ್ಡ ತಪ್ಪು ನನ್ನ ಪ್ರಕಾರ. ಮಕ್ಳುಗಳಿಗೆ ಆ ಥರ ಮಾಡಿದಾಗ ಯಾರು ಚೆನ್ನಾಗಿ ಕನ್ಸರ್ನ್ ತೋರಿಸ್ತಾರೆ, ಯಾರು ಪ್ರೀತಿ ತೋರಿಸ್ತಾರೋ ಅವ್ರ ತಾವ ಹೋಗೋದು, ಅಳೋದು, ಹಠ ಮಾಡೋದು, ಆ ಥರದ್ದೆಲ್ಲ ಮಾಡ್ತಾರೆ. ಅದ್ಲಿಸೋ ಟೈಮಲ್ಲಿ ಎಲ್ಲ ಫುಲ್ ಸೈಲೆಂಟ್ ಆಗಿರಬೇಕು ನನ್ನ ಪ್ರಕಾರ. ಆ್ಯಂಡ್ ಇದು ಕಲರಿಂಗ್ ಹಚ್ಚೋದು ಕೂಡ ಇತ್ತು. ಅದನ್ನು ತೋರಿಸ್ದೆ ಯಾವ್ಯಾವ ಕಲರು ಅಂತ ಹೇಳಿ ಅವಳಿಗೆ ಕೊಟ್ಟರೆ ಅವಳೇ ಹಚ್ಕೋತಾಳೆ. ನೋಡಿ, ಅದೊಂದು ನಾಯಿ ಮರಿಗೆ ಕಲರಿಂಗ್ ಮಾಡೋ ಅಂಥದ್ದಿತ್ತು, ಮಾಡ್ತಾಯಿದ್ಲು. ಇದೆಲ್ಲ ಬುಕ್ಸ್ ಬರ್ದಾಗಿತ್ತು, ಅದನ್ನೆಲ್ಲ ಬ್ಯಾಗ್ ಒಳಗೆ ಹಾಕಿದೆ. ಮಾತ್ರ ಹೊಡೆದ್ಬಿಟ್ಟು ಕೂರಿಸಿದ್ದೀನಿ. ನನಗೆ ಅಷ್ಟು ಸಿಟ್ಟು ಅಂದರೆ ಸಿಟ್ಟು. ಅಷ್ಟು ಚೆನ್ನಾಗಿ ಬರೀತಿದ್ದ ಮಗಳು ಇವತ್ತು ಹಿಂಗೆ ಆಗೋಳೆ ಅಂದರೆ ಎಷ್ಟು ಬೇಜಾರಾಗೋದಿಲ್ಲ. ಹಂಗೂ ಕೂಡ ಲಾಸ್ಟಲ್ಲಿ ನಮ್ಮಮ್ಮ 1 2 3 ನಮ್ಮಮ್ಮ ಒಂದು ಬುಕ್ ಬರ್ಕೊಡ್ತು. ಹಚ್ತಾ ಇದ್ಲು, ಆಲ್ಮೋಸ್ಟ್ ಹಚ್ಚಾಯಿತು. ನೋಡಿ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದೆ, ನಮ್ಮ ಕೃತು ಥರನೇ ಕಾಣಿಸ್ತಾ ಇದೆ ಅಲ್ವಾ ಅದು.
ಒಂದು ಹಾಡು ಹೇಳ್ತಾಳಂತೆ, ಓಕೆನಾ? ಎಲ್ಲ ಕೇಳಿಸ್ಕೊಳ್ಳಿ, ಜೋರಾಗಿ ಹೇಳಬೇಕು, ಫೋನಲ್ಲಿ ಕೇಳಿಸಲ್ಲ. 1 2 3 ಸ್ಟಾರ್ಟ್. ಹಾಂ.
ನೀನಂತೆ ನೀನಂತೆ ನಾನೇ, ನೀನಂತೆ ನೀನಂತೆ ಜೀವ, ಪ್ರೀತಿಯ ಹಾಗೆ ಪ್ರೀತಿಯಂದ ಇರದೆ ಅವಲಿಕವೇನೆ, ನಾನಂತೆ ನಾನಂತೆ ನಾನಂತೆ.
ಹಂಗಲ್ಲ ಕಂಚಿನ, ನೀನೇ ನೀನಂತೆ ನೀನಂತೆ ನಾನೇ, ನಾನಂತೆ ನಾನಂತೆ ಜೀವ, ಒಂದೇನೆ ಹೃದಯ ಎರಡು, ನಮ್ಮ ನಡುವೆ ಬರಲಿ ನೂರು ಮುನಿಸು ಜಗಳ ಹಾಗೆ ಇರಲಿ ಪ್ರೀತಿ ಸೊಗಡು, ಎದೆಯ ಅದೇನು ಗೊತ್ತಿಲ್ವಲ್ಲ, ನೀನಿದ್ದರೆ ಹತ್ತಿರ ನೀನಿದ್ದರೆ ಎದೆಯಲಿ ಸಡಗರ, ನಿನ್ನ ಜೊತೆ ಇನ್ಯಾವ ಹಾಡು ಹೇಳಕ್ ಬರ್ತದ ಮುದ್ದು?
ನೀನೆ ನೀನಂತೆ ನೀನೆ. ಎದೆಯಲ್ಲಿ ಸದರ. ಯಾವುದು?
ಫ್ರೆಂಡ್ಸ್, ಸಾಂಬಾರು ಬೇಯಿಸ್ತಾ ಇದ್ದೀನಿ. ರೈಸು ಇರೋದೇ ಆಗುತ್ತೆ, ಮುದ್ದೆ ಮಾಡ್ಬಿಡ್ತೀನಿ ಅಷ್ಟೇ. ಮೊಟ್ಟೆ ತಂದೈತೆ. ಮೊಟ್ಟೆಲಿ ಏನು ಮಾಡೋ ಚಿನಿ? ಎಗ್ ಬುರ್ಜಿ ಮಾಡೋದ?
ಮೊಟ್ಟೆಲಿ ಚಿಕನ್ ಚಿಕನ್ ಸಾಂಬಾರ್.
ಹಾಂ, ಥೂ, ಮೊಟ್ಟೆಲಿ ಚಿಕನ್ ಸಾಂಬಾರು ಮಾಡೋಕ್ಕಾಗಲ್ಲ.
ತಿರ್ಕ ತಿರ್ಕು.
ಎಗ್ ಬುರ್ಜಿ ಮಾಡೋದ, ಬೇಯಿಸೋದ ಅಥವಾ ಆಮ್ಲೆಟ್ ಹಾಕೋದ?
ಎಗ್ ಬುಜ್ಜಿ.
ಎಗ್ ಬುರ್ಜಿ ಮಾಡ್ಲಾ? ಹಾಡು ಹೇಳಿ ಇನ್ನೊಂದು ಹಾಡ ಬೇಗ, ಕಮಾನ್ ಮುದ್ದು. ಇನ್ನೊಂದು ಕನ್ನಡ ಹಾಡು ಹೇಳು ಮಗಳೇ. ಹುಷಾರು ಬಿದ್ದರೆ
ಗೊತ್ತಿಲ್ಲ.
ಮತ್ತೆ ಹೇಳ್ತೀನಿ. ಒಂದು ಅಪ್ಪ ಸಾಂಗ್ ಹೇಳ್ತೀರ, ಅದೇಳು.
ಅಪ್ಪ, I love you ಅಪ್ಪ.
ಹಾಂ, ಈ ಕಡೆಗೆ ತಿರ್ಕೊಂಡು ಹೇಳು ಮಗಳೇ.
ಅಪ್ಪ, I love you ಅಪ್ಪ.
ಹಾಂ, ಹಾಂ, ಬಾ.
ಕೇಳಿ ಕೇಳಿಸು.
ಏನಿದು ಹಿಂಗೆ ಜೋಡಿಸ್ಕೊಂಡಿದೀಯಲ್ಲ? ಗ್ಯಾಸ್ ಖಾಲಿ. ಫ್ರೆಂಡ್ಸ್, ನಾನು ಯಾಕೆ ಮೊಟ್ಟೆ ಕುದೀತ್ಲೇ ಇಲ್ವಲ್ಲ ಅಂತೀನಿ. ಗ್ಯಾಸ್ ಡಮರ್ ಆಗಿದೆ. ಇನ್ನೊಂದು 10 ನಿಮಿಷ ಇದ್ದಿದ್ರೆ ಮುದ್ದೆನೂ ಆಗಿರೋದು, ಮೊಟ್ಟೆನೂ ಕೂಡ ಬೆಂದಿರೋದು. ಛೇ, ಓಕೆ ಮಾದೇವ, ಆಗೋಯ್ತು. ಇನ್ನೊಂದು 5 ನಿಮಿಷ ಇದ್ದಿದ್ರೆ ಆಗಿರೋವು. ತಾಳಿ ನೋಡು, ಮತ್ತೆ ಪ್ರಯತ್ನ ಮಾಡು, ಮತ್ತೆ ಮತ್ತೆ ಪ್ರಯತ್ನ ಮಾಡು.
ಹೋಗಿ ಖಾಲಿ 10 ನಿಮಿಷ ಇದ್ದಿದ್ರೆ ಎರಡು ಕೆಲಸನೂ ಮುಗ್ದಿರೋದು.
ಗ್ಯಾಸೇ ಖಾಲಿ ಆಗೋಯ್ತಲ್ಲ. ಅಪ್ಪಾಜಿ ಹೆಂಗೋ ಸದ್ಯಕ್ಕಿತ್ತು. ನಾನು ನಿಜವಾಗ್ಲೂ ಇದುವರೆಗೂ ಒಂದೇ ಒಂದು ದಿನ ಗ್ಯಾಸ್ನ ಸೇರಿಸಿಲ್ಲ ಗೊತ್ತಾ. ಅದು ತೆಗಿಯೋಕ್ಕೂ ಕೂಡ ಭಯ ಪಡ್ತಾಯಿದ್ದೆ. ಇವತ್ತು ತೆಗೆದಿಟ್ಟೆ. ನನಗೆ ನಿಜವಾಗ್ಲೂ ನಾನು ಹಳ್ಳೀಲಿ ಬೆಳೆದಿದ್ರು ಕೂಡ, ಕಷ್ಟದಲ್ಲಿ ಬೆಳೆದಿದ್ರು ಕೂಡ ನಿಜವಾಗ್ಲೂ ಕೆಲವೊಂದು ಕೆಲಸಗಳು ನಮ್ಮನೆ ಮಾಡಿಸೇ ಇಲ್ಲ. ಕಾಯಿ ಹಿಡಿಯೋದಾಗಿರ್ಬೋದು, ಬಟ್ಟೆ ಒಗೆಯೋದಾಗಿರ್ಬೋದು, ಈ ಥರ ಗ್ಯಾಸ್ ಸೇರಿಸೋದು, ಚಿಕ್ಕ ಚಿಕ್ಕ ಕೆಲಸಗಳು ಕೂಡ ಮಾಡಿಸೂ ಇಲ್ಲ, ನಾನು ಕಲ್ತ್ಕೊಂಡೇ ಇಲ್ಲ. ಅದು ಲಾಸ್ಟು ನಮ್ಮ ಚಾಂದುಗೆ ಹುಡುಗನ ನೋಡೋಕೆ ಬಂದಿದ್ರಲ್ಲ, ಆವಾಗ ಯೂಸ್ ಮಾಡಿದ್ದು ಗ್ಯಾಸ್ನ ಕೊಟ್ಟಿಗೆಗೆ ಸೇರಿಸ್ಕೊಂಡಿದ್ದು ಪಲಾವೆಲ್ಲ ಮಾಡೋಕ್ಕೆ. ಅದು ಏನೋ ಅದು ಒಡೆದೋಗೈತೆ, ಲಾಕ್ ಮಾಡೋದು ಅಂತೇಳಿ ಕವರ್ ಕಟ್ಟಿಟ್ಟೈತೆ ನಮ್ಮಮ್ಮ ಸೇಫ್ಟಿಗೆ ಅಂತ. ನಮ್ಮ ಅಪ್ಪಾಜಿ ಏನೋ ಸೇರಿಸ್ಬಿಟ್ಟೇನೋ ಹೋಯ್ತು. ಆಮೇಲಿಂದ ಯಾಕೋ ಮುದ್ದೆ ತೆಗಿತಾ ಇದ್ನ ಕೆಳಗಡೆ ಕೂತ್ಕೊಂಡು, ಯಾಕೋ ಒಂಥರ ಸ್ಮೆಲ್ ಥರ ಬಂತು. ನಂಗೆ ಬೇರೆ ಭಯ, ಈಗ ಎಲ್ಲೆಲ್ಲೂ ಗ್ಯಾಸು ಬ್ಲಾಸ್ಟ್ ಆಗಿ ಅದು ಇದು ಆಗಿ ಅವಘಡಗಳಾಯ್ತಿರೋದೇ ತುಂಬ ಜಾಸ್ತಿ. ನಾವು ಬೆಂಗಳೂರಲ್ಲಿದ್ದಾಗ ಒಂದು ಅಜ್ಜಿ, ತರಕಾರಿ ಮಾರೋ ಅಜ್ಜಿ ಒಂದೇ ಇತ್ತಂತೆ, ಸುಮಾರು ವಯಸ್ಸಾಗಿತ್ತಂತೆ. ನಮ್ಮ ಸಂತು ಹೇಳ್ತಿದ್ರು, ನಾನು ಆ ಟೈಮಲ್ಲಿ ಊರಲ್ಲಿದ್ದೆ. ಆಗ ಕಿಟಕಿ ಬಾಗಿಲೆಲ್ಲ ಕ್ಲೋಸ್ ಮಾಡ್ಕೊಂಡು ಮಲ್ಕೊಂಡಿತ್ತಂತೆ, ಒಬ್ಬರೇ ಅಲ್ವಾ, ಹಾಗಾಗಿ. ಆಗ ಸಿಲಿಂಡ್ರು ಬ್ಲಾಸ್ಟ್ ಆಗಿ ಅಜ್ಜಿ ಸತ್ತೇ ಹೋಗಿತ್ತು. ನಂಗೆ ಅದು ಬೇರೆ ಒಂಥರ ನೆನಪಾಯಿತು, ಯಾಕಂದ್ರೆ ನಮ್ಮ ಸಂತು ಜೊತೆ ನಾನು ಮಾತಾಡಿರೋವು ಅವಾಗವಾಗ ನೆನಪಾಗ್ತಾನೆ ಇರುತ್ತೆ. ಹಾಗೆ ಅಮ್ಮ ಮೊಟ್ಟೆ ತಂದಿತ್ತಲ್ಲ, ಸಾರಿ ಅಮ್ಮ ಅಂತೀನಿ, ಅಪ್ಪಾಜಿ ಮೊಟ್ಟೆ ತಂದಿತ್ತಲ್ಲ, ಅದನ್ನು ಬೇಯಕ್ಕೆ ಹಾಕಿದ್ದೆ. ಎಗ್ ಬುರ್ಜಿ ಮಾಡಲಿಲ್ಲ, ಅದನ್ನು ತಿಂತಾಯಿದ್ದೆ. ಯಾಕಂದರೆ ನಾನು ಊಟ ಮಾಡೋದು ಬೇಡ, ಜೀನಿ ಕುಡಿಯೋಣ ಅಂತ ಹೇಳಿ. ಬಟ್ ನನ್ನ ಮಗಳು ನೀನು ಊಟ ಮಾಡಿದ್ರೇ ನಾನು ಊಟ ಮಾಡೋದು ಅಂತ ಹೇಳಿ ಹೊತ್ಕೊಂಡು ನನ್ನ ಬಂದು ಕರ್ಕೊಂಡೋಗಿ ಊಟ ಮಾಡಿಸಿದ್ಲು.
Hi friends, good morning, welcome back to my YouTube channel. ಇವತ್ತು ನಾನು ಕೃತು ಲೇಟಾಗಿದ್ವಿ, 8 ಗಂಟೆಗೆ ಎದ್ದೆ, ಹಾಲು ಕಾಯಿಸ್ಕೊಟ್ಟೆ. ಇವಾಗ ಆಲ್ರೆಡಿ 8:15. ರೈಸ್ಗೆ ಇಟ್ಟಿದ್ದೀನಿ. ಕೃತುಗೆ ಪುಳಿಯೋಗರೆ ಪೌಡ್ರು ತಗೊಬಾ ಅಂದೆ. ಈಗ ಪುಳಿಯೋಗರೆ ಗೊಜ್ಜು ಮಾಡಬೇಕು. ಹುಣ್ಸೆಹಣ್ಣು ನೆನೆ ಹಾಕಿದ್ದೀನಿ, ಒಳಗೆ ಬಿಸಿನೀರು ಕಾಯಿಸಿಟ್ಟೆ ಅಲ್ಲಿ. ಹಾಗೆ ಮತ್ತೆ ನಿನಗೆ ನಿನ್ನೆ ನಿಂಗೆ ಪುಳಿಯೋಗರೆ ಇಷ್ಟ ತಾನೇ? ಟೈಮ್ ಆಗಿದೆ. ಮತ್ತೆ ಇನ್ನೇನು ತಿಂತೀಯಾ? ನೋಡಿ ಫ್ರೆಂಡ್ಸ್, ಹೆಂಗೆ ತೆಗಿತಾವಳೆ. ಅವಳಿಗೆ ಸ್ನ್ಯಾಕ್ಸ್ಗೆ ಆಪಲ್ ಕಟ್ ಮಾಡಾಕ್ತೆ. ಈಗ ಸ್ವಲ್ಪ ಬೇಗ ಹುಳಿ ಮಾಡಿ ಇಡಬೇಕು.
ಇಲ್ಲ ಚಿನ್ನ, ಒಳ್ಳೆ ಹಂಗೆ ಹಂಗೆ ಕಾಣ್ತದಲ್ಲ ಮಕ.
ತಿರ್ಗು.
ಹಾಂ.
ಏನು ಬೇಡ ಅಂತೀಯ? ಏನೇನು ತಿಂತಿ?
ಸೇಬು, ಸೇಬು.
ಸೇಬು ಬಾಕ್ಸ್ ಹಾಕಿದ್ದೀನಿ.
ಇನ್ನೊಂದಲ್ಲ.
ಅಲ್ಲಿ ನೀನು ಇಟ್ಟಿದ್ಯಲ್ಲ, ಅಲ್ಲಿ ಅದೇ ತಲೆ ಬಾಚಿಸ್ಕೊಂಡು ತಿನ್ನಿ. ತಗೋ ನೀನು ಎಲ್ಲ ಕೋಲ್ ಬತ್ತಿ ನಡಿ. ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮನ ರಂಗೋಲಿ. ಚಿನ್ನ ನಾಯಿ ನೋಡಲಿ ಓಡ್ಸೋದು.
ಏನು ಅಂದ್ರೆ ಬಂದು ನಿಂತಿರುವಲ್ಲಿ ಬಸ್ ತಗೋ ಜನಗಣ ಮೋಸ ಮನೆ ಬಾ.
ಆಯ್ತು, ತಿನ್ಕೊ ಅಣ್ಣ ಬಸ್ ಬರೋಷ್ಟರಲ್ಲಿ.
ಬಾ.
ಅಜ್ಜಿಗೆ ಬಾಯ್ ಮಾಡು.
ಟಾಟಾ, ಬಾಯ್.
ಚಿನ್ನ, ನಾಯಿಗೂ ಬಾಯ್ ಮಾಡು. ಲಂಚ್ ಬ್ಯಾಗ್ ಕೊಡು, ಹಿಡ್ಕೊತೀನಿ. ಹಂಗೆ ಕೆಳಕ್ಕೆ ಇದು ಮಾಡಬಾರ್ದು ಅಂತ ಅಮ್ಮ ಹೇಳಿರೋದು, ಲಂಚ್ ಬ್ಯಾಗ್ ಮಣ್ಣಾಯ್ತದೆ ಅಂತ. ಹಂಗೆ ಹಿಡ್ಕೊ, ಹಾಂ, ಹಂಗೆ ಹಿಡ್ಕೊ.
ಅಮ್ಮ, ಒಂದೊಂದ್ ದಿವಸ ನೀರೇ ಖಾಲಿ ಮಾಡ್ಕೊ
ನೀರು ಕುಡಿಬೇಕು ಮಗಳು.
ಅಮ್ಮ, ಬಸ್ಸಲ್ಲಿ ಒಂದ್ಸರಿ ಕುಡಿತೀನಿ, ಊಟದಲ್ಲಿ ಅಪ್ಪರ ಬಸ್ಸಲ್ಲಿ ಅಪ್ಪರ ಇದೆಲ್ಲ ಕುಡ್ಕೋತೀನಿ ನಾನು.
ಹ್ಞೂ, ಗುಡ್ ಬೇಬಿ. ಆ್ಯಪಲ್ ತಿನ್ಕೋ ಈಗ, ಕೈಲಿರೋ ತಿನ್ಕೋ ಆ್ಯಪಲ್ನ. ಋತುಂಗೆ ಕೋಲ್ಡ್ ಆಗ್ಬಿಟ್ಟೈತೆ ಆಯ್ತಾ. ಕರ್ಚಿಫ್ ಕೊಡೋದೇ ಮರ್ತ್ಕೊಬಿಟ್ಟೆ. ಅದಕ್ಕೆ ಒಂದೇ ಒಂದೇ ಸತಿ ಓಡ್ ಬಂದೆ, ಕರ್ಚಿಫ್ ತಗೊಂಡೋಗೋಣ ಅಂತ ಹೇಳಿ. ಅವಳು ಅಲ್ಲೇ ನಿಲ್ಲಿಸ್ಬಿಟ್ಟು ಬಂದಿದ್ದೀನಿ. ಪಾಪ ಯೂನಿಫಾರ್ಮ್ಗೆಲ್ಲ ಒರೆಸ್ಕೊಂಡ್ಬಿಡ್ತಾಳೆ ಇಲ್ಲಾಂದರೆ. ಇಲ್ಲಿಂದ ನೆನ್ಪಿಟ್ಕೊಂಡವಳು, ಕೊಡೋಣ ಕೊಡೋಣ ಅಂದ್ಬಿಟ್ಟು ಮರ್ತ್ಕೊಬಿಟ್ಟೆ. ನೋಡಿ, ಕೃತು ಅಲ್ಲಿ ನಿಂತವಳೆ. ಇದನ್ನ ಗಡಿಬಿಡಿ ಕೆಲಸ. ಅಡುಗೆ ಮನೆ ನೋಡ್ಬಿಟ್ರೆ ಏನು ಅಂತಿರೋ ಯಪ್ಪ. ಫುಲ್ ಎಲ್ಲ ಅಲ್ಲಲ್ಲೇ ಹಾಕ್ಬಿಟ್ಟಿದ್ದೀನಿ ಅರ್ಜೆಂಟ್ಗೆ. ಕಾಲು ಗಂಟೆಗೆ ತಿಂಡಿ ಮಾಡಿ ಅವಳೇ ಮುಖ ತೊಳ್ಕೊಂಡ್ಲು, ಅವಳೇ ಯೂನಿಫಾರ್ಮ್ ಹಾಕ್ಕೊಂಡ್ಲು. ನಮ್ಮಮ್ಮ ತಲೆ ಬಾಚ್ಕೊಡ್ತು. ನಾನು ಫೋನ್ ಕೊಟ್ಟಿದ್ದೆ, ತಿಂಡಿ ತಿನ್ನಿಸ್ದೆ. ತಗೊಮ್ಮ, ಇದು ಗೊಣ್ಣೆ ಒರೆಸ್ಕೊಳ್ಳೋಕ್ಕೆ. ಯಾವ್ದು ಯಾವ ಬ್ಯಾಗೊಳಿಕಕ್ಕನ?
ಇದೊಂದು ಲಂಚ್.
ಲಂಚ್ ಒಳಿಕೆಯಾ? ತಗೊಂಡು ಒರೆಸ್ಕೋತೀಯಾ? ತಗೊಂಡು ಒರೆಸ್ಕೋತೀಯಾ?
ಇಲ್ಲಿಗೆ ಹಾಕಿಲ್ಲ.
ಹ್ಞೂ, ಬತ್ತೀಯಾ? ಬಾಯ್. ನಮ್ಮೂರಲ್ಲಿ ಎಂತೆಂಥ ಮನೆ ಕಟ್ತಾವ್ರೆ ಗೊತ್ತಾ? ನೋಡಿ, ಅಂಕಲ್ ಯಾರನ್ನೂ ಗೊತ್ತಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೀಗಡಿ ಮರಕ್ಕೆ ಬಂದೈತೆ ಗೈಸ್, ಸೀಗಡಿ ಮರ. ನಮ್ಮಮ್ಮ ಓಡಾಡ್ತಾ ಐತೆ, ಎಲ್ಲ ಒಯ್ತಾ ಇದೆ. ನಮ್ಮಮ್ಮ ಚೀಟಿಗೆ ಏನಾರು ಒಯ್ತಾ ಇದೋ ಏನೋ ಗೊತ್ತಿಲ್ಲ. ಅಮ್ಮ ಇವಾಗ ತಿಂಡಿ ತಿಂತಾ ಐತೆ. 10:15. ನಾನು ಚೀನಿ ಕುಡ್ದೆ. ಏನಂತ ಹೇಳಿದ್ರೆ ಇನ್ನೇನು ಇಲ್ಲ ಗೈಸ್, ಈ ವಿಡಿಯೋ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ, ಓಕೆನಾ? ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ನೆಕ್ಸ್ಟ್ ಡೈಲಿ ವ್ಲಾಗ್ ಬರುತ್ತಾ ಅಥವಾ ಏನಾದರೂ ಒಂದು ಬೇರೆ ಥರ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ಬರುತ್ತಾ ಗೊತ್ತಿಲ್ಲ, ನೋಡೋಣ. ಸಾಧ್ಯ ಆದರೆ ಡೈಲಿ ವ್ಲಾಗ್ ನಾಳೆಗೆ, ಇಲ್ಲಾಂದರೆ ಬೇರೆ ಯಾವುದಾದ್ರೂ ಒಂದು ಖಂಡಿತವಾಗ್ಲೂ ವ್ಲಾಗ್ ಹಾಕಿ ಹಾಕ್ತೀನಿ. ಬಟ್ ಡೈಲಿ ವ್ಲಾಗ್ ಹಾಕೋದು ಡೌಟ್ ಇದೆ. ಸೊ ನಾನು ಅಲ್ಲಿ ತನಕ ಮಿಸ್ ಮಾಡ್ಕೋತಾ ಇರಿ ನನ್ನನ್ನು, ಆಯಿತಾ? ಆ್ಯಂಡ್ ತುಂಬ ಅಂದರೆ ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾ ಇದ್ದೀರಾ, ಕಾಲ್ ಮಾಡಿ ಮಾತಾಡಿಸ್ತಿದ್ದೀರಾ. Thank you, thank you so much. And next ವ್ಲಾಗಲ್ಲಿ ಸಿಗೋಣ ಗೈಸ್. ಅಲ್ಲಿ ತನಕ ಮಿಸ್ ಮಾಡ್ಕೋತಾ ಇರಿ. 7000 ಸಬ್ಸ್ಕ್ರೈಬರ್ಸ್ ಆದರು finally. I am so happy. Thank you. ಎಲ್ಲ ನಿಮ್ಮಿಂದನೇ. ನಿಮಗೆ thank you ಹೇಳ್ತಾ ಇರೋದು, ನಮ್ಮ ಸಬ್ಸ್ಕ್ರೈಬರ್ಸು ವ್ಯೂವರ್ಸ್ಗೆ thank you so much. And ಇನ್ನು 3K ಆಗಿಬಿಟ್ರೆ 10K ಆಗುತ್ತೆ. ನಾನು 10Kಗೆ ತುಂಬ ಆಲ್ಮೋಸ್ಟ್ 7-8 ತಿಂಗಳಿಂದ ಕಾಯ್ತಾ ಇದ್ದೀನಿ, 10K ಆಗಲಿ ಆಗಲಿ ಅಂತ ಹೇಳಿ. ಅದು ಒಂದಿನ ಆಗುತ್ತೆ, ಓಕೆನಾ? ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್.